ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಸಿಹಿ ನಿಂಬೆಹಣ್ಣು ಉಪ್ಪಿನಕಾಯಿ ಮಾಡ್ತಾಯಿದ್ದೀನಿ. Sweet lemon pickle. ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲ ಸೇರಿದಾಗ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ರುಚಿ. ಯಾವಾಗಲೂ ನಾರ್ಮಲಾಗಿ ಉಪ್ಪಿನಕಾಯಿನ ಮಾಡ್ಕೊಂಡು ತಿಂತಾ ಇರ್ತೀರಾ. ಈ ಥರ ಒಂದ್ಸಲ ಸ್ವೀಟ್ ಲೆಮನ್ ಪಿಕಲ್ನ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ನಾನು ನಾರ್ಮಲ್ ಲೆಮನ್ ಪಿಕಲ್ ಮಾಡೋದನ್ನು ಒಂದು ವೀಡಿಯೋನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ನಿಮ್ಗೆ ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ಆ ವಿಡಿಯೋನ ಚೆಕ್ ಮಾಡಿ. ಪಿಂಗಾಣಿ ಬೌಲ್ನ ತೊಗೊಂಡು ಬಂದಿದ್ದೆ. ಅದ್ರ ಡೀಟೇಲ್ಸ್ನ ನಾನು ವೀಡಿಯೋ ಲಾಸ್ಟ್ನಲ್ಲಿ ಹಾಕ್ತೀನಿ, ಮಿಸ್ ಮಾಡದೆ ಎಂಡ್ವರೆಗೂ ವೀಡಿಯೋ ನೋಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಈ ಸಿಹಿ ನಿಂಬೆಹಣ್ಣಿನ ಉಪ್ಪಿನಕಾಯಿನ ಮಾಡೋದು ಇನ್ಸ್ಟೆಂಟಾಗಿ ಮಾಡ್ಬೋದು. ನಾವು ನಾರ್ಮಲ್ ಉಪ್ಪಿನಕಾಯಿನ ಮಾಡೋದಕ್ಕೆ ಅದೊಂದು 10 ಡೇಸ್ ಆದರೂ ಲೆಮನ್ನ ಕಟ್ ಮಾಡಿ ನೆನೆಯೋಕೆ ಇಡಬೇಕಾಗುತ್ತೆ ಉಪ್ಪಿನಲ್ಲಿ. ಇದು ನಾವು 1 ಡೇನಲ್ಲೇ ಬೇಕಾದರೂ ಮಾಡ್ಬೋದು, ಮತ್ತು ಹಾಳಾಗೋದು ಇಲ್ಲ. ನಾನು ನಿಂಬೆಹಣ್ಣನ್ನು ಹೇಗೆ ಕಟ್ ಮಾಡಿ ಇದು ಮಾಡಬೇಕು ಅನ್ನೋದನ್ನು ಲಾಸ್ಟ್ ವಿಡಿಯೋದಲ್ಲಿ ಡೀಟೇಲ್ಸಾಗಿ ಕೊಟ್ಟಿದ್ದೀನಿ. ಇಲ್ಲೂ ಮತ್ತೆ ಅಪ್ಲೋಡ್ ಮಾಡಿದರೆ ವಿಡಿಯೋ ತುಂಬ ಲಾಂಗ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಅದನ್ನೆಲ್ಲ ಹಾಕ್ತಾ ಇಲ್ಲ. ಬಟ್ ಆದರೂ ಸಿಂಪಲಾಗಿ ಹೇಳಬೇಕು ಅಂದರೆ ಲೆಮನ್ನ ನೀಟಾಗಿ ವಾಶ್ ಮಾಡಿ ಅದನ್ನು ಡ್ರೈ ಮಾಡಿ ಬಟ್ಟೆನಲ್ಲಿ ಒರೆಸ್ಬಿಟ್ಟು ಮತ್ತು ನಾವು ಕಟ್ ಮಾಡಬೇಕಾದ್ರೂ ಚಾಕ್ ಆಗಿರ್ಬೋದು, ಮಣೆ ಆಗಿರ್ಬೋದು, ಎಲ್ಲ ಡ್ರೈ ಆಗಿರೋ ಥರ ನೀಟಾಗಿ ನೋಡಿಕೊಂಡು ಕಟ್ ಮಾಡ್ಕೋಬೇಕು. ಸ್ವಲ್ಪನೂ ನೀರು ಬೀಳಬಾರ್ದು. ನೀರು ಬಿದ್ದರೆ ಉಪ್ಪಿನಕಾಯಿ ಜಾಸ್ತಿ ದಿನ ಬರಲ್ಲ. ಈ ಥರ ನೀರು ಬೀಳ್ದಂಗೆ ಮಾಡಿದರೆ ನಾವು 6 ತಿಂಗಳು ವರ್ಷ ಹೊರಗಡೆ ಇಟ್ಟರು ಇರುತ್ತೆ. ಇನ್ನು ಉಪ್ಪಿನಕಾಯಿನ ಮಾಡೋದಕ್ಕೆ ಸಾಸಿವೆ, ಜೀರಿಗೆ, ಮೆಂತೆ ಮತ್ತು ಕಾಳು ಮೆಣಸನ್ನ ಫ್ರೈ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನಾವು ಬೇಕು ಅಂದರೆ ಕಲರ್ ತುಂಬ ಜಾಸ್ತಿ ಬೇಕು ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ಕೋಬೋದು. ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೋತಾಯಿಲ್ಲ, ಜಸ್ಟ್ ಖಾರ ಪುಡಿನ ಹಾಕಿ ಮಾಡ್ತಾಯಿದ್ದೀನಿ. ನೀವು ಬೇಕು ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೊಳ್ಳಿ, ಇವಾಗ ತುಂಬಾ ಕಲರ್ಫುಲ್ ಆಗಿರುತ್ತೆ ಉಪ್ಪಿನಕಾಯಿ. ನಂತರ ಇಲ್ಲಿ ಒಗ್ಗರಣೆಗೆ ಸಾಸಿವೆ ಮತ್ತು ಸಾಸಿವೆ ಜೀರಿಗೆನ ಹಾಕಿ ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿನ ಹಾಕೋಬೋದು. ನೀವು ಬೇಕಾದ್ರೆ ಬೇರೆ ತರಕಾರಿಗಳ್ನೂ ಹಾಕೋಬೋದು. ನಾನಿಲ್ಲಿ ಹಸಿರು ಮೆಣಸಿನ್ಕಾಯಿನ ಮಾತ್ರ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಂತರ ಇಲ್ಲಿ ಕರಗಿಸಿ ಇಟ್ಟಿರೋ ಅಂಥ ಉಪ್ಪಿನಕಾಯಿ ನಾನಿಲ್ಲಿ ಜಸ್ಟ್ ಒಂದಿನ ಅಷ್ಟೇ ಉಪ್ಪಲ್ಲಿ ಹಾಕಿ ಇಟ್ಟಿರೋದು. ಬೇಕು ಅಂದರೆ 4 to 5 hours ಇಟ್ಬಿಟ್ಟು ಬೇಕಾದ್ರೂ ಉಪ್ಪಿನಕಾಯಿನ ಮಾಡ್ಕೋಬೋದು, ತೊಂದರೆ ಇಲ್ಲ. ನಾನಿಲ್ಲಿ ಕಲ್ಲುಪ್ಪು ಹಾಕಿಟ್ಟಿದ್ದು ದಪ್ಪುಪ್ಪನ್ನ, ಅದಕ್ಕೆ 1 ಡೇ ಇಟ್ಟಿದ್ದೀನಿ. ಅದು 1 ಡೇ ಇಟ್ಟರೆ ಸ್ವಲ್ಪ ನೀರೆಲ್ಲ ಚೆನ್ನಾಗಿ ಬಿಡುತ್ತೆ ಅಂತ ಹೇಳ್ಬಿಟ್ಟು 4 to 5 hours ಇಟ್ಟರೆ ಇಷ್ಟೊಂದು ನೀರಿನ ಅಂಶ ಬಿಡಲ್ಲ. ಹಂಗಾಗಿ ಸ್ವಲ್ಪ ಉಪ್ಪಿನಕಾಯಿ ತೆಳುವಾಗಿದ್ದರೆ ಆಮೇಲೆ ಗಟ್ಟಿ ಆಗುತ್ತಲ್ಲ ಮತ್ತೆ, ಸೊ ಅದಕ್ಕೆ ಸ್ವಲ್ಪ ತೆಳುವಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು 1 ಡೇ ನಾನು ಇಟ್ಟಿದ್ದೀನಿ ಉಪ್ಪಿನಲ್ಲಿ. ಇನ್ನು ಬೆಳ್ಳುಳ್ಳಿನ ಜಾಸ್ತಿ ಫ್ರೈ ಮಾಡ್ಕೋಬಾರ್ದು, ಜಸ್ಟ್ ಆಯಿಲಲ್ಲಿ ಹಾಕಿ ಇದು ಮಾಡಬೇಕು. ನಂತರ ಕಟ್ ಮಾಡಿ ಇಟ್ಟಿರೋಂಥ ಲೆಮನ್ನ ಹಾಕೋಬೇಕಾಗುತ್ತೆ. ಈ ಲೆಮನ್ನ ಹಾಕಿದ ಮೇಲೆ ಸ್ವಲ್ಪ ಚೆನ್ನಾಗಿ ಕುದ್ಮೇಲೆ ಸ್ವಲ್ಪ ಲೆಮನ್ನು ಸಾಫ್ಟ್ ಆಗಬೇಕು. ಆ ಥರ ಬೆಂದಮೇಲೆ ಅದಕ್ಕೆ ಬೆಲ್ಲನ ಆ್ಯಡ್ ಮಾಡ್ಕೋಬೇಕು.
ಬೆಲ್ಲ ಇದು ನಾನು ಇದರಲ್ಲಿ ಯಾವುದೇ ರೀತಿಯಾದ ಗಲೀಜಿರಲ್ಲ, ಆ ಥರದ ಬೆಲ್ಲ ತೊಗೊಂಡಿದ್ದೀನಿ. ಅದಕ್ಕೆ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ನೀವು ಉಂಡೆ ಬೆಲ್ಲನ ತೊಗೊಂಡ್ರೆ ಬೇಕಾದರೆ ಅದಕ್ಕೆ ಸ್ವಲ್ಪ ನೀರು ಹಾಕಿ ಕರಗಿಸಿ ಸೋಸ್ಕೊಂಡು ಹಾಕೋಬೋದು. ಬಟ್ ಉಪ್ಪಿನಕಾಯಿ ಮಾಡಬೇಕಾದ್ರೆ ಈ ಥರ ಬೆಲ್ಲನ ತೊಗೊಂಡ್ರೆ ಬೆಟರು. ಇದರಲ್ಲಿ ಒಂದು ಸ್ವಲ್ಪನೂ ನೀರಿನ ಅಂಶ ಬೀಳ್ದಲೇ ಇರೋದ್ರಿಂದ ಸ್ವಲ್ಪ ಜಾಸ್ತಿ ದಿನ ಬಾಳಿಕೆ ಬರುತ್ತೆ. ಉಂಡೆ ಬೆಲ್ಲ ಹಾಕಿ ಮಾಡಿದರೆ ಏನು ಬಾಳಿಕೆ ಬರಲ್ಲ ಅಂತಲ್ಲ, ಬಟ್ ಇದಕ್ಕಿಂತ ಸ್ವಲ್ಪ ಕಡಿಮೆ ದಿನ ಬಾಳಿಕೆ ಬರುತ್ತೆ. ಅದರಲ್ಲಿ ನೀರು ಬೀಳೋದ್ರಿಂದ ನಾವು ಚೆನ್ನಾಗಿ ಕುದಿಸಿ ಮಾಡೋದ್ರಿಂದ ಏನೂ ಆಗಲ್ಲ. ಬಟ್ ಆದ್ರೂ ಇದನ್ನು ಹಾಕ್ಕೊಂಡ್ರೆ ಬೆಟರ್ ಇರುತ್ತೆ. ಇದರಲ್ಲಿ ಸ್ವೀಟಿನ ಅಂಶನೂ ಜಾಸ್ತಿ ಇರುತ್ತೆ ಈ ಥರ ಬೆಲ್ಲದಲ್ಲಿ. ಮತ್ತು ಇಲ್ಲಿ ಉಪ್ಪು, ಖಾರ, ಹುಳಿ ಹಾಕಿರೋದ್ರಿಂದ ನಾವು Sweet Lemon pickle ಅಂದಾಗ ಅದು ಸ್ವಲ್ಪ ಸ್ವೀಟ್ ಇದ್ರೇ ಚೆನ್ನಾಗಿರುತ್ತೆ. ಬೆಲ್ಲನ ಜಾಸ್ತಿ ಕ್ವಾಂಟಿಟಿಲಿ ಹಾಕಬೇಕಾಗುತ್ತೆ. ಬಟ್ ನಾನಿಲ್ಲಿ ಸ್ವಲ್ಪ ಕಡಿಮೆ ಕ್ವಾಂಟಿಟಿಲಿ ಹಾಕಿದ್ದೀನಿ. ನೀವು ಬೇಕಾದರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನ ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ 1 ಕಪ್ಪಷ್ಟು ಬೆಲ್ಲನ ಹಾಕಿದ್ದೀನಿ. ಜಾಸ್ತಿ ಸ್ವೀಟ್ ಬೇಕು ಅಂದರೆ 1.5 ಕಪ್ಪಷ್ಟು ಈ ಥರ ಹಾಕೋಬೋದು. ನಾನಿಲ್ಲಿ ಒಂದು 30ರಷ್ಟು ಲೆಮನ್ನ ತೊಗೊಂಡಿದ್ದೆ. ಇನ್ನು ಇದಕ್ಕೆ ಚೆನ್ನಾಗಿ ಕುದಿ ಬಂದಮೇಲೆ ಅರಿಶಿನ ಆ್ಯಡ್ ಮಾಡ್ಕೋಬೇಕು. ಅರಿಶಿನ ಬೇಕಾದರೆ ಉಪ್ಪಲ್ಲಿ ನೆನೆ ಹಾಕಿಡ್ಬೇಕಾದ್ರೆ ಹಾಕ್ಕೋಬೋದು ಅರಿಶಿನ, ಅದು ಆಪ್ಷನಲ್ಲು, ಯಾವಾಗ ಬೇಕಾದರೂ ಹಾಕ್ಕೊಳ್ಳಿ. ನೋಡಿ ಚೆನ್ನಾಗಿ ಬೇಯ್ತಾ ಇದೆ. ಉಪ್ಪಿನಕಾಯಿ ಫುಲ್ಲು ಸಾಫ್ಟ್ ಆಗಬೇಕು, ಲೆಮನ್ನು ಫುಲ್ ಸಾಫ್ಟ್ ಆಗಬೇಕು. ಈಗ ಒಂದು ಕುದಿ ಬೆಂದಾದಮೇಲೆ ನಾವಿಲ್ಲಿ ಆಲ್ರೆಡಿ ಫ್ರೈ ಮಾಡಿಟ್ಕೊಂಡಿದ್ವಲ್ಲ, ಅದನ್ನು ಕುಟ್ಟಿ ಪುಡಿ ಮಾಡಿ ಹಾಕ್ಕೋಬೇಕು. ನೀವು ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತೀವಿ ಅಂದರೆ ಬೇಕಾದ್ರೆ ಜಾರ್ನಲ್ಲೇ ಹಾಕ್ಬಿಟ್ಟು ಬೇಕಾದ್ರೂ ಮಾಡ್ಕೊಳ್ಳಿ. ಬ್ಯಾಡಗಿ ಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಮಾಡಿದಾಗ ಜಾರ್ನಲ್ಲಿ ಹಾಕಿ ಪೌಡ್ರು ಮಾಡಿಕೊಂಡ್ರು ಬೆಟರ್ ಇರುತ್ತೆ. ಬಟ್ ಕುಟ್ಟಿ ಪುಡಿ ಮಾಡಿ ಹಾಕಿದಾಗ ಅದ್ರ ರುಚಿನೇ ಬೇರೆ ಇರುತ್ತೆ. ಅದಕ್ಕೆ ನಾನಿಲ್ಲಿ ಕುಟ್ಬಿಟ್ಟು ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಫುಲ್ ನುಣ್ಣಗಾಗೋದು ಬೇಡ ಅಂತ ಲೈಟಾಗಿ ದಪ್ಪ ದಪ್ಪಕ್ಕೆ ಪೌಡ್ರು ಮಾಡಿ ಹಾಕ್ತಾಯಿದ್ದೀನಿ. ಯಾಕೆಂದರೆ ನಾವಿಲ್ಲಿ ಬೇಯಿಸ್ತಾ ಇರೋದ್ರಿಂದ ದಪ್ಪ ದಪ್ಪಕ್ಕೆ ಹಾಕಿದ್ರೂ ಇದನ್ನು ಬೇಯುತ್ತೆ ಮಸಾಲೆ, ಅದರಿಂದಾಗಿ ಚೆನ್ನಾಗಿ ಉಪ್ಪಿನಕಾಯಿಗೆ ಹಿಡಿಯುತ್ತೆ. ಇವಾಗ ಕುಟ್ಟಿ ಪುಡಿ ಮಾಡ್ಕೊಂಡಿರೋ ಅಂಥ ಈ ಮೆಣಸು, ಜೀರಿಗೆ, ಸಾಸಿವೆ, ಮೆಂತೆ ಇದ್ರ ಪುಡಿ ಪೌಡ್ರನ್ನ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ್ಯಡ್ ಮಾಡಿಕೊಂಡು ಮತ್ತೆ ಒಂದು ಸಲ ನೀಟಾಗಿ ಬೇಯಿಸ್ಕೊತೀನಿ. ಈ ಮಸಾಲೆ ಪೌಡ್ರನ್ನೆಲ್ಲ ಹಾಕಿ ಬೆಲ್ಲ ಹಾಕಿ ಬೇಯಿಸ್ತಾ ಇದ್ದರೆ ಎಷ್ಟು ಘಮ ಘಮ ಅಂತ ಸ್ಮೆಲ್ ಬರ್ತಾಯಿದ್ರೆ ಅಂದರೆ ಇವಾಗಲೇ ತಿನ್ಬಿಡ್ಬೇಕು ಉಪ್ಪಿನಕಾಯಿನ ಅನ್ನೋ ಥರ ಅನ್ನಿಸ್ತಾ ಇದೆ. ಫೈನಲ್ ಆಗಿ ಖಾರ ಪುಡಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಹಸಿರು ಮೆಣಸಿನ್ಕಾಯಿನೂ ಆ್ಯಡ್ ಮಾಡಿರೋದ್ರಿಂದ ಖಾರ ಎಷ್ಟು ನಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡ್ರೆ ಹಾಕೋಬೇಕು. ಬಟ್ ಉಪ್ಪಿನಕಾಯಿ ಅಂದಾಗ ಉಪ್ಪು ಖಾರ ಸ್ವಲ್ಪ ಮುಂದೆನೇ ಇರಬೇಕು, ಆವಾಗಲೇ ಉಪ್ಪಿನಕಾಯಿ ಚೆನ್ನಾಗಿರೋದು. ಸಪ್ಪೆ ಸಪ್ಪೆ ಇದ್ದರೆ ಚೆನ್ನಾಗಿರಲ್ಲ. ನೋಡಿ ಇಷ್ಟು ಚೆನ್ನಾಗಿ ರೆಡಿ ಆಯಿತು ಉಪ್ಪಿನಕಾಯಿ. ಇವಾಗ ಇದನ್ನು ತಣ್ಣ ಆದಮೇಲೆ ಒಂದು ಪಿಂಗಾಣಿ ಬಾಕ್ಸ್ ಅಥವಾ ಗಾಜಿನ ಬಾಕ್ಸಲ್ಲಿ ಹಾಕಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಒಂದು 6 ತಿಂಗಳಾದ್ರೂ ಈ ಉಪ್ಪಿನಕಾಯಿ ಏನೂ ಆಗಲ್ಲ. Sweet Lemon pickle ಇವಾಗ ರೆಡಿಯಾಗಿದೆ. ತುಂಬಾ ರುಚಿಯಾಗಿದೆ. ನೋಡ್ತಾ ಇದ್ರೇ ತಿನ್ನಬೇಕು ಅನಿಸುತ್ತೆ.
ನಾನು ಆನ್ಲೈನಲ್ಲಿ ಒಂದು pingani jarನ ತಗೊಂಡಿದ್ದೆ. ಅದು ಅಷ್ಟು ಗಟ್ಟಿನೂ ಇರಲಿಲ್ಲ ಮತ್ತು ಕ್ಯಾಪ್ ಲಿಡ್ಡೆಲ್ಲ ನೀಟಾಗಿ ಕ್ಲೋಸ್ ಆಗ್ತಾ ಇರಲಿಲ್ಲ. ಸೊ ಅದಕ್ಕೆ ನಾನು ಸಜೆಷನ್ ಮಾಡೋದು, ಪಿಂಗಾಣಿ ಐಟಮ್ಸ್ ಎಲ್ಲ ಆದಷ್ಟು ಶಾಪ್ನಲ್ಲಿ ನೋಡ್ಬಿಟ್ಟೆ ತೊಗೊಂಡ್ರೆ ಬೆಟರ್ ಇರುತ್ತೆ, ಚೆನ್ನಾಗಿರುತ್ತೆ ನಮಗೆ. ಅದಕ್ಕೆ ನಾನು ನಮ್ಮ ಮನೆ ಹತ್ರ ನಿಯರ್ ಬೈನೇ ಅನ್ನಪೂರ್ಣೇಶ್ವರಿ ನಗರದಲ್ಲಿ ಇದೊಂದು ಜಾರ್ನ ತೊಗೊಂಡೆ. ಅದರಿಂದ ನಾನು ಇವತ್ತು ಉಪ್ಪಿನಕಾಯಿನ ಹಾಕಿಡೋದಕ್ಕೆ ಒಂದು ಸ್ಮಾಲ್ pingani jarನ ತೊಗೊಂಡು ಬಂದೆ. ತುಂಬಾ ಕ್ಯೂಟಾಗಿತ್ತು. ಇದ್ರ ಪ್ರೈಸ್ ಬಂದ್ಬಿಟ್ಟು 80 ರುಪೀಸ್ ಇತ್ತು. ತುಂಬಾ ವರ್ತ್ ಅನ್ನಿಸ್ತು. ಇದೇ ನಾನು ತಗೊಂಡಂಥ pingani jar ತುಂಬಾ ಕ್ಯೂಟಾಗಿತ್ತು. ಜಾರ್ ಮತ್ತು ಉಪ್ಪಿನಕಾಯಿ ಹೇಗಿತ್ತು ಅನ್ನೋದನ್ನು ನೀವು ಕಮೆಂಟ್ ಮಾಡಿ. ಕೃಷ್ಣ ಜನ್ಮಾಷ್ಟಮಿ ದಿನ ನಾನು ಮಡಿಕೆ ಬದಲು ಈ ಉಪ್ಪಿನಕಾಯಿ pingani jarನ ಯೂಸ್ ಮಾಡ್ಕೊಂಡಿದ್ದೆ. ಇದಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ಈ ವಿಡಿಯೋನ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ಮಿಸ್ ಮಾಡದೆ ನೋಡಿ. Thank you for the watching.